ನಮಸ್ಕಾರ ವೀಕ್ಷಕರೇ, ಆತ್ಮೀಯ ವೀಕ್ಷಕರೇ, ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಇವತ್ತು ಬಹಳ ಇಂಪಾರ್ಟೆಂಟ್ ಸುದ್ದಿ.
ಎಸ್
ಯಾವ್ದಮ್ಮ ಇಂಪಾರ್ಟೆಂಟ್ ಸುದ್ದಿ?
ಸರ್, ಎನ್ ಆರ್ ಸಿ ಬಗ್ಗೆ, N R C bill pass ಆಗ್ತಿರೋದ್ರ ಬಗ್ಗೆ. ಸೊ ತುಂಬಾ ಜನರಿಗೆ ಕನ್ಫ್ಯೂಷನ್ಸ್ ಇದೆ. ಎನ್ ಆರ್ ಸಿ ಅಂದ್ರೆ ಎಲ್ಲ ಮುಸ್ಲಿಂ ಬಾಂಧವರು ತುಂಬಾನೇ ಭಯ ಬೀಳ್ತಾ ಇದ್ದಾರೆ ದಟ್ ನಾವು ಕೂಡ ದೇಶ ಬಿಟ್ಟು ಹೋಗ್ಬೇಕಾಗುತ್ತಾ ಅಂತ ಹೇಳಿ. ಅಂಡ್ ಅಂಥವ್ರಿಗೆ ಹಿಂದೂಗಳು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ, ಇಲ್ಲ ಇದನ್ನ ಕ್ಯಾನ್ಸಲ್ ಮಾಡಿ ಅಂತ ಹೇಳಿ. So actually N R C bill pass ಮಾಡಿರೋದು ಎಂಥವ್ರಿಗೆ ಒಂಚೂರು ಬ್ರೀಫ್ ಆಗಿ ಹೇಳಿ, ಲೈಕ್ ಯಾರಿಗೆ ಅದು ಅಪ್ಲೈ ಆಗುತ್ತೆ ಅಂಡ್ ಎಂಥವ್ರಿಗೆ ಅಪ್ಲೈ ಆಗುತ್ತೆ, ಯಾರು ಭಯ ಬೀಳ್ಬೇಕು ಅಂಡ್ ಯಾರು ಆರಾಮಾಗಿರ್ಬೇಕು ಅಂತ. ಸೊ ಟೋಟಲಿ ಎಲ್ರೂ ತುಂಬಾನೇ ಭಯ ಬಿದ್ದಿದ್ದಾರೆ ಅಂತ. ಸೊ
ನೋಡಿ ವೀಕ್ಷಕರೇ, ಬಹಳ ಇಂಪಾರ್ಟೆಂಟ್ ಇವತ್ತು ಸಬ್ಜೆಕ್ಟ್. ಬಹಳ ವಿಷಯನೂ ಬಹಳ ಗಂಭೀರ ಇದೆ, ಬಹಳ ಸೂಕ್ಷ್ಮನೂ ಇದೆ, ಮತ್ತೆ ಬಹಳ ಗಾಬರಿ ಪಡಲಾರದಂತ ವಿಷಯನೂ ಇದೆ. N R C N R C N R C what is the meaning of the N R C? N R C ಅಂದ್ರೆ ಏನು ಮೊದಲು ಅದನ್ನು ತಿಳ್ಕೊಳ್ಳೋಣ. ಎನ್ ಆರ್ ಸಿ ಅಂದ್ರೆ ಏನು?
ಎಸ್ ಸರ್,
ನಾನ್ ರೆಸಿಡೆನ್ಷಿಯಲ್ ಸಿಟಿಜನ್ಶಿಪ್.
ಸಿಟಿಸನ್ಶಿಪ್. ಎಸ್,
ಇದು ಏನಾಗ್ಬಿಟ್ಟಿದೆ ಎನ್ ಆರ್ ಸಿ ಅಂದ ತಕ್ಷಣ ಕೆಲವರಿಗೆ ಎಲ್ಲಪ್ಪ ನಮ್ಮ ಭಾರತೀಯ ಮುಸಲ್ಮಾನರು ಎಲ್ಲರನ್ನೂ ದೇಶ ಬಿಟ್ಟು ಓಡಿಸ್ಬಿಡ್ತಾರೆ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಜನ.
ನಿಜ ನಿಜ, ಎಲ್ರು ಬಿಟ್ಟು ಹೋಗ್ಬಿಟ್ಟು.
ಭಯ ಪಡ್ತಾ ಇದ್ದಾರೆ ನಮ್ಮ ಮುಸಲ್ಮಾನರು. ಮುಸಲ್ಮಾನರು ಭಯ ಪಡೋದು ಅವಶ್ಯಕತೆ ಏನು? ಯಾಕೆ ಭಯ ಪಡ್ತಾ ಇದ್ದಾರೆ ಅವರು? ಅವರಿಗೆ ಕೊರತೆ ಏನು?
ಶಿಕ್ಷಣ.
ಶಿಕ್ಷಣ. ಮೊಟ್ಟ ಮೊದಲು ಬಹಳ ಇಂಪಾರ್ಟೆಂಟ್ ಹೇಳಿದಾರ ನೀವು.
ಕಂ ಎಸ್
ಇವರಿಗೆ ಕೊರತೆ ಇರೋದು ಮೊದಲು ಶಿಕ್ಷಣ. ಈ ಶಿಕ್ಷಣದ ಕೊರತೆಯಿಂದ ಇವರು ಎನ್ ಆರ್ ಸಿ ಬಗ್ಗೆ ಇವರಿಗೆ ಅರ್ಥ ಆಗ್ತಾ ಇಲ್ಲ.
Yes
N R C N R C N R C ಗೃಹ ಮಂತ್ರಿ, ಭಾರತ ಸರ್ಕಾರದ ಗೃಹ ಮಂತ್ರಿ ನೇರವಾಗಿ ಹೇಳ್ತಾ ಇದ್ದಾರೆ, ಎನ್ ಆರ್ ಸಿ ಭಾರತೀಯ ಮುಸಲ್ಮಾನರು ಗಾಬರಿ ಪಡುವ ಅವಶ್ಯಕತೆ ಇಲ್ಲ. ಯಾವುದೇ ರೀತಿಯ ಭಾರತೀಯ ಮುಸಲ್ಮಾನರಿಗೆ ಈ ಎನ್ ಆರ್ ಸಿ ಅನ್ವಯ ಆಗುವುದಿಲ್ಲ.
ಎಸ್,
ನೇರವಾಗಿ ಪಾರ್ಲಿಮೆಂಟ್ದಲ್ಲಿ ನೇರ ಕಲಾಪದಲ್ಲಿ ಹೇಳ್ತಾ ಇದ್ದಾರೆ.
ಹೌದು ಸರ್.
ಯಾವಾಗಲೂ ನೋಡಿ, ಒಬ್ಬ ಜವಾಬ್ದಾರಿಯುತ ಗೃಹ ಮಂತ್ರಿ ಒಂದು ಪಾರ್ಲಿಮೆಂಟ್ದಲ್ಲಿ ತನ್ನ ಚೇರ್ ಮುಂದೆ ಕುತ್ಕೊಂಡು ನೂರಾರು ಎಂ ಪಿಗಳ ಮುಂದೆ ಹೇಳೋದಾದ್ರೆ ಅದೆಲ್ಲ ರೆಕಾರ್ಡ್ ಆಗುತ್ತೆ.
ಹ್ಮ್
ಪಾರ್ಲಿಮೆಂಟ್ದಲ್ಲಿ ಒಂದು ಸಿಸ್ಟಮ್ ಇದೆ, ಅಲ್ಲಿ ಒಬ್ರು ಸ್ಪೀಕರ್ ಇರ್ತಾರೆ, ಅವರು ಒಂದು ದೊಡ್ಡ ಉನ್ನತ ಸ್ಥಾನದಲ್ಲಿ ಇರ್ತಾರೆ.
ಹಾಂ ಸರ್, ಹಾಂ, ಖಂಡಿತ.
ಯಾವುದೇ ಸಂಸತ್ ಸದಸ್ಯ, ಯಾವುದೇ ಮಂತ್ರಿ ದೇಶದ ಬಗ್ಗೆ ಮಾತನಾಡುವಾಗ ಎಲ್ಲವೂ ರೆಕಾರ್ಡ್ ಆಗುತ್ತೆ.
ಹ್ಮ್
ಆ ರೆಕಾರ್ಡ್ ಅನ್ನು ಅಳಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಅಮಿತ್ ಶಾ ಅವ್ರು ಹೇಳ್ತಾರೆ, ಮುಸಲ್ಮಾನರು, ಭಾರತೀಯ ಮುಸಲ್ಮಾನರು ಭಯ ಪಡುವ ಅವಶ್ಯಕತೆ ಇಲ್ಲ.
ಎಸ್ ಹ್ಮ್
ಯಾಕೆ ಗಾಬರಿ ಆಗ್ತಾ ಇದ್ದೀರಾ? ನೀವ್ಯಾಕೆ ಅದನ್ನ ಮೈ ಮೇಲೆ ತಗೋತಾ ಇದ್ದೀರಾ? ಇದರಲ್ಲಿ ಕೆಲವು ರಾಜಕೀಯ ಶಕ್ತಿಗಳು ಸಹಿತ ಈ ಮುಸಲ್ಮಾನರ ಗುಮ್ರಾ, ಗುಮ್ರಾ ಅಂದ್ರೆ ಅವರಿಗೆ ತಪ್ಪು ದಾರಿ ತುಳಿಸಲಿಕ್ಕೆ ಎಡೆ ಮಾಡಿ ಕೊಡ್ತಾ ಇದ್ದಾರೆ.
ಹ್ಮ್ ತಪ್ಪುದಾರಿ.
ಇದು ಒಂದು ಗಂಭೀರವಾದ ವಿಷಯ. ಇದನ್ನು ಸರ್ವ ಮುಸಲ್ಮಾನರು ಮೊದಲು ತಿಳ್ಕೋಬೇಕು.
ಎಸ್
ಈಗ ಎನ್ ಆರ್ ಸಿ ಬಗ್ಗೆ ಬರ್ತೀನಿ.
ಹಾಂ ಸರ್.
ಅಫ್ಘಾನಿಸ್ತಾನದಲ್ಲಿ, ಆಸಾಂದಲ್ಲಿ, ಬಾಂಗ್ಲಾದೇಶದಲ್ಲಿ, ಪಾಕಿಸ್ತಾನದಲ್ಲಿ ಅಲ್ಲಿರುವಂತ ಮುಸಲ್ಮಾನರು ಮತ್ತು ಹಿಂದೂಗಳು ಕೆಲವರು ಅಲ್ಪಸಂಖ್ಯಾತರಿದ್ದಾರೆ.
ಹ್ಮ್
ಅವರು ಎಲ್ಲರೂ ಇಲ್ಲಿ ಬಂದ್ಬಿಟ್ರೆ ಭಾರತಕ್ಕೆ ಅವರಿಗೆ ನಾಗರಿಕತ್ವ ಕೊಡ್ಲಿಕ್ಕೆ ಸಾಧ್ಯನಾ?
ಖಂಡಿತ ಆಗಲ್ಲ ಸರ್.
ಒಂದು ನಾಗರಿಕತ್ವ ಪಡೆಯಬೇಕಾದ್ರೆ ಇವತ್ತು ನಾವು ಅಮೆರಿಕಾದಲ್ಲಿ ನಾನು ಹೋಗ್ತೀನಿ, ನಾನು ಹೋದ ತಕ್ಷಣ ಅಲ್ಲಿ ಒಂದು ಏನಾದರೂ ಒಂದು ಪರ್ಚೇಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ನನಗೆ ಅಲ್ಲಿ ಎಷ್ಟೋ ವರ್ಷಗಳ ನಂತರ ನನಗೆ ನಾಗರಿಕತ್ವ ಕೊಡೋದಿಲ್ಲ.
ಹ್ಮ್ ಹ್ಮ್
ಅಲ್ಲಿ ಗ್ರೀನ್ ಕಾರ್ಡ್ ಇದೆ, ರೆಡ್ ಕಾರ್ಡ್ ಇದೆ, ಬ್ಲೂ ಕಾರ್ಡ್ ಇದೆ, ಒಂದು ವಿಧಿವಿಧಾನ ಇದೆ.
ಹ್ಮ್
ಯಾವುದೇ ಒಂದು ದೇಶಕ್ಕೆ ಅಲ್ಲಿಯ ನಾನು ಪ್ರಜೆ ಆಗಲಿಕ್ಕೆ ನಾನು ವಿಸಿಟ್ ಹೋಗ್ಬೋದು, ತಿರುಗಾಡ್ಲಿಕ್ಕೆ ಹೋಗ್ಬೋದು, ಒಂದು ಮನೋರಂಜನೆಗೋಸ್ಕರ ಹೋಗ್ಬೋದು, ಒಂದು ಅಧ್ಯಯನ ಮಾಡ್ಲಿಕ್ಕೆ ಹೋಗ್ಬೋದು.
ಹ್ಮ್ ಖಂಡಿತ.
ಆದ್ರೆ ಇಲ್ಲಿರುವ ಯಕ್ಷ ಪ್ರಶ್ನೆ ಏನು?
ಹ್ಮ್
ನಾಗರಿಕತ್ವದ ಪ್ರಶ್ನೆ. ಈಗ ನೋಡಿ, ಭಯ ಪಡಬಾರದು ಭಾರತೀಯ ಮುಸಲ್ಮಾನರು. ಯಾಕಂದ್ರೆ ನೀವು ಎಲ್ಲರೂ ಸಾವಿರಾರು ವರ್ಷಗಳಿಂದ ಇಲ್ಲೇ ನೆಲೆಯೂರಿದವರು. ನಿಮ್ಮ ತಾತ ಅಜ್ಜ ಪೂರ್ವಜರು ಎಲ್ಲರೂ ಸಮಾಧಿ ಆದವರು ಇಲ್ಲೇ. ಒಂಬತ್ನೂರು ವರ್ಷಗಳ ಕಾಲ ಮೊಘಲರು ಇಲ್ಲಿ ಆಡಳಿತ ಮಾಡಿದರು, ಅನೇಕ ರಾಜ ಮಹಾರಾಜರು ಇಲ್ಲಿ ಆಡಳಿತ ಮಾಡಿದರು, ಅನೇಕ ಅವರ ಕುರುಹುಗಳಿದಾವೆ.
ಹ್ಮ್ ನಿಜ.
ಫಾರ್ ಎಕ್ಸಾಂಪಲ್, ಕುರುಹುಗಳು ಯಾರು? ಪಾರ್ಲಿಮೆಂಟ್ ಯಾರು ಕಟ್ಟಿದರು? ಕುತುಬ್ ಮಿನಾರ್ ಯಾರು ಕಟ್ಟಿದರು? ತಾಜ್ ಮಹಲ್ ಯಾರು ಕಟ್ಟಿದರು?
ಇಬ್ರಾಹಿಂ.
ಗೋಲ್ ಗುಮ್ಮಟ್ ಯಾರು ಕಟ್ಟಿದರು?
ಎಸ್ ಸರ್, ನಿಜ.
ಪ್ರತಿಯೊಂದಕ್ಕೂ ಒಂದು ಇತಿಹಾಸ ಇದೆ. ಸೋಮನಾಥ್ ಮಂದಿರ ಯಾರು ಕಟ್ಟಿದ್ರು?
ಹ್ಮ್
ಇದಕ್ಕೆಲ್ಲ ಒಂದೊಂದು ಇತಿಹಾಸ ಇದೆ. ಕೆಲವರು ಹಿಂದೂಗಳು ಕಟ್ಟಿದ್ರು,
ಅಂಡ್ ಪ್ರತಿಯೊಂದಕ್ಕೂ ಪುರಾವೆಗಳು ಕೂಡ ಇದಾವೆ.
ಪ್ರತಿಯೊಂದು ಒಬ್ಬೊಬ್ಬರು ಮುಸಲ್ಮಾನರು ಬಂದ್ಮೇಲೆ ಮುಸಲ್ಮಾನರು ಕಟ್ಟಿದರು, ಹಿಂದೂಗಳು ಬಂದ ತಕ್ಷಣ ಒಂದು ಪವಿತ್ರವಾದ ದೇಗುಲಗಳನ್ನ ಕಟ್ಟಿದರು.
ನಿಜ ನಿಜ.
ಇದು ಪುರಾತನ ಕಾಲದ ಇತಿಹಾಸ. ಈ ಇತಿಹಾಸ ಅಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಯಾರಿಗೂ.
Yes sir.
ಈಗ ನಾಗರಿಕತ್ವದ ಪ್ರಶ್ನೆ, ಇಲ್ಲಿ ಇರುವ ಮುಸಲ್ಮಾನ ಭಾರತೀಯರು ಶಿಕ್ಷಣ ಪೂರೈಕೆ ಆಯಿತು, ಪ್ರತಿಯೊಂದು ಆಸ್ತಿಗಳನ್ನ ಪರ್ಚೇಸ್ ಮಾಡಿದರು, ಪ್ರತಿಯೊಂದು ಇಲ್ಲಿ ಅವರಿಗೆ ಸರ್ಕಾರಿ ನೌಕರಿಯನ್ನ ಸಹಿತ ಕೊಟ್ಟರು, ಶಾಸಕರಾದರು, ಮಂತ್ರಿಗಳಾದರು, ಪ್ರಧಾನಮಂತ್ರಿ ಆಗ್ಲಿಲ್ಲ, ರಾಷ್ಟ್ರಪತಿ ಆದರು.
ಹ್ಮ್ ಎಸ್ ಸರ್,
ಇಂಥ ಉನ್ನತ ಹುದ್ದೆ ಕೊಡಬೇಕಾದ್ರೆ ಮುಸಲ್ಮಾನರಿಗೆ ಈ ಭಾರತೀಯ ನಾಗರಿಕತ್ವ ಇದ್ದಾಗನೇ ಕೊಡ್ತಾರಲ್ಲ.
ಖಂಡಿತ.
ಇವಾಗ ನಾನು ಒಂದು ಸೌದಿ ಅರೇಬಿಯಾಕ್ಕೆ ಹೋಗ್ತೀನಿ, ಒಂದು ಅಮೆರಿಕಕ್ಕೆ ಹೋಗ್ತೀನಿ, ಜಪಾನ್ಗೆ ಹೋಗ್ತೀನಿ, ಜರ್ಮನ್ಗೆ ಹೋಗ್ತೀನಿ, ನಾನು ಅಲ್ಲಿ ಎಲೆಕ್ಷನ್ ಕಂಡಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ Because ನಮ್ಗೆ ನಾಗರಿಕತೆ ಇರಲ್ಲ ಅಲ್ಲಿ.
ಅಲ್ಲಿ ವಿಧಿ ವಿಧಾನ ಇದೆ, ಒಂದು ಪ್ರೋಟೋಕಾಲ್ ಇದೆ, ಒಂದು ಶಿಷ್ಟಾಚಾರ ಇದೆ.
ಎಸ್ ಎಸ್,
ಆ ಶಿಷ್ಟಾಚಾರಕ್ಕೆ ಅನುಗುಣವಾಗಿ ನಾನು ಎಷ್ಟೋ ವರ್ಷ ಅಲ್ಲಿ ಇದ್ದ ತಕ್ಷಣ, ಅಪ್ಲೈ ಮಾಡಿದ ತಕ್ಷಣ ನನಗೆ ನಾಗರಿಕತ್ವ ಕೊಡ್ತಾರೆ ಅವರು. ಪ್ರತಿಯೊಂದಕ್ಕೆ ನಾಗರಿಕತ್ವ ಕೊಡ್ಲಿಕ್ಕೆ ಅಸಾಧ್ಯ. ಈ ವಲಸೆ ಜನ ಬಂದು ಇಲ್ಲಿ ರೋಹಿಂಗಾಸ್ ಜನ, ಬಾಂಗ್ಲಾ, ಅಫ್ಘಾನಿಸ್ತಾನು, ಈ ಎಲ್ಲ ಪಾಕಿಸ್ತಾನಿ ಅಲ್ಪಸಂಖ್ಯಾತರು ಇಲ್ಲಿ ಬಂದ್ಬಿಟ್ಟು ಎಲ್ಲ ನಾಗರಿಕತ್ವ ಪಡ್ಕೊಂಡ್ಬಿಟ್ರೆ ಇಲ್ಲಿರುವ ಸ್ಥಿತಿಗತಿ, ಮುಸಲ್ಮಾನರದು ಸ್ಥಿತಿಗತಿ ಏನು?
ಹದಗೆಡುತ್ತೆ.
ಇಲ್ಲಿ ಮುಂಚಿತವಾಗಿ ಮೊಟ್ಟ ಮೊದಲ ಬಾರಿಗೆ ನಾನು ಹೇಳ್ತೀನಿ, ಇಲ್ಲಿಯ ಮುಸಲ್ಮಾನ ಧರ್ಮಗುರುಗಳಿಗೆ ಒಂದು ಸಂದೇಶ ಹೇಳ್ತೀನಿ. ಮೊದಲು ನೀವು ನಿಮ್ಮ ಮಕ್ಕಳಿಗೆ, ನಿಮ್ಮ ಯುವ ಪೀಳಿಗೆಗೆ ಶಿಕ್ಷಣಕ್ಕೆ ಮಹತ್ವ ಕೊಡಿ. ಮೊದಲು ಶಿಕ್ಷಣವೇ ಶಕ್ತಿ.
ನಿಜ ಸರ್, ಖಂಡಿತ.
ಘಂಟಾಘೋಷವಾಗಿ ಹೇಳ್ತಾ ಇದ್ದಾರೆ, ಎಷ್ಟೊಂದು ಜನ ಹೇಳ್ತಾ ಇದ್ದಾರೆ, ಕೆಟ್ಟತನಕ್ಕೆ ಸೋತು ಹೋಗದೆ ಒಳ್ಳೆತನದಿಂದ ಕೆಟ್ಟತನವನ್ನು ಸೋಲಿಸು.
ಹ್ಮ್ ಸೋಲಿಸ್ಬೇಕು, ನಿಜ.
ನೋಡು, ತಾಳಿದವನು ಬಾಳ್ತಾನೆ.
ಎಸ್ ಸರ್,
ಗುರು ಇದ್ದಲ್ಲಿ ಶಿಕ್ಷಣ ಸಿಗುತ್ತೆ.
ನಿಜ.
ಗುರು ವಿದ್ಯೆಯೇ ಮಹಾ ಒಂದು ಅದ್ಭುತ ಒಂದು ಅಧ್ಯಯನ, ಒಂದು ಅಭಿಯಾನ.
ಹ್ಮ್ ಹ್ಮ್
ಈ ಶಿಕ್ಷಣ ಇಲ್ಲದಿದ್ದರೆ ನಾವೇನ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಈಗ ಈ ಶಿಕ್ಷಣ ಕೊರತೆಯಿಂದ ನಮ್ಮ ಜನ ಇವತ್ತು ಬೇಸತ್ತು ಈ ಇಲ್ಲ ಸಲ್ಲದ ಜನರ ಮಾತು ಕೇಳ್ತಾ ಇದ್ದಾರೆ.
ಎಸ್, ನಿಜ.
ನಾವು ಮೊದಲು ಅಧ್ಯಯನ ಮಾಡಬೇಕು, ಏನಿದು N R C.
Hmm
N R C ಬಗ್ಗೆ ಮುಸಲ್ಮಾನರು ಗಾಬರಿ ಪಡೋದು ಅವಶ್ಯಕತೆ ಇಲ್ಲ. ಅಮಿತ್ ಶಾ ಅವರು ಪಾರ್ಲಿಮೆಂಟ್ ದಲ್ಲಿ ಮತ್ತೊಮ್ಮೆ ಹೇಳ್ತಾರೆ, ಮುಸಲ್ಮಾನ್ ಭಾइयो आप क्यों घबरा रहे हो? आप घबराने की जरूरत नहीं है। इस हिंदुस्तान के आप बुनियादी है मुसलमान, तुम क्यों घबरा रहे हो मुसलमान?
Yes sir.
आप क्यों आंख पे ले रहे हो? आप किसी किसी गैर इन लोगों के साथ आप उस माहौल में मत जाइए। आप एक एजुकेशन में आइए, आप सीखिए, पढ़िए, बेटी पढ़ाओ बेटी बचाओ, ಅನೇಕ ವಿಧಿವಿಧಾನಗಳನ್ನ ಅವರು ಕಾರ್ಯರೂಪಕ್ಕೆ ತರ್ತಾ ಇದ್ದಾರೆ.
ನಿಜ,
ನಾವು ಈ ಕಲ್ಮಶ ವಾತಾವರಣ, ಈ ಜನ ಎಲ್ಲ ಮಿಕ್ಸ್ ಆಗಿಬಿಟ್ರೆ ಇದರಲ್ಲಿ ಒಂದು ಕಲ್ಮಶ ವಾತಾವರಣ ಆಗುತ್ತೆ ಅಂತ ನಾವು ಹೇಳ್ಬೇಕಾಗತ್ತೆ.
ಖಂಡಿತ.
ಈಗ ಎನ್ ಆರ್ ಸಿ ಬಗ್ಗೆ ನೀವು ಕೇಳಿದ್ರಿ.
ಹಾ ಸರ್.
ಈಗ ಎನ್ ಆರ್ ಸಿ ಬಗ್ಗೆ ಮತ್ತೆ ನಿಮ್ಗೆ ಏನಾದ್ರೂ ಡೌಟ್ಸ್ ಇದ್ರೆ, ನಿಮಗೆ ಏನಾದ್ರೂ ಕ್ಲಾರಿಫಿಕೇಶನ್ ಇದ್ರೆ ವೀಕ್ಷಕರಿಗೆ ಹೇಳ್ಬೇಕಾಗತ್ತೆ.
ಹ್ಮ್
ನಾವು
ನಿಜ ಸರ್. ಅಂಡ್ ಇನ್ನೊಂದು ಪ್ರಶ್ನೆ ಏನ್ ಬರುತ್ತೆ ಅಂತಂದ್ರೆ, ಇವಾಗ ಆ, ನಾವು ಹಾ, ಇಲ್ಲೇ ಹುಟ್ಟಿದ್ದು, ಇವಾಗ ನಮ್ ಪೀಳಿಗೆ ಸರಿ, ನಮ್ ಏಜ್ನವ್ರಾಯ್ತು ಅಥವಾ ನಮ್ ತಂದೆ ತಾಯಿ ಏಜ್ನವ್ರು ಏನಿರ್ತಾರೆ ಅವ್ರು ಇಲ್ಲೇ ಹುಟ್ಟಿರ್ತಾರೆ, ಇಲ್ಲೇ ಬೆಳೆದಿರ್ತಾರೆ ಸರಿ. ಬಟ್ ಕೆಲವೊಂದು ಇವಾಗ ಇನ್ನೊಂದು ತಪ್ಪು ಕಲ್ಪನೆಗಳನ್ನ ಯಾರು ಹಾಕ್ತಿದಾರೆ ಗೊತ್ತಿಲ್ಲ, ಜನರ ಮಧ್ಯೆ ಮೂಡ್ತಾ ಇರೋದೇನು ಅಂದ್ರೆ, ಇಲ್ಲ ನಮ್ಮ ಅಜ್ಜ ಬಾಂಗ್ಲಾದೇಶದಿಂದ ಬಂದಿದ್ದು, ನಮ್ಮ ಮುತ್ತಜ್ಜ ಪಾಕಿಸ್ತಾನದಿಂದ ಬಂದಿದ್ದು ಅಂತವ್ರು ಬಂದು ಇಲ್ಲಿ ನೆಲೆ ನೆಲೆ ಊರ್ಕೊಂಡು ನಾವು ಪಡ್ಕೊಂಡಿದೀವಿ, ಎಲ್ಲಾ ತರ ಪೌರತ್ವವನ್ನ ಪಡ್ಕೊಂಡಿದೀವಿ, ಎಲ್ಲಾ ತರ ಎಜುಕೇಶನ್ ಪಡ್ಕೊಂಡಿದೀವಿ ಸರ್, ಎಲ್ಲಾ ತರ ಸೌಲಭ್ಯಗಳನ್ನ ನಾವು ಇಂಡಿಯಾದಿಂದ ಪಡ್ಕೊಂಡಿದೀವಿ, ಬಟ್ ಸ್ಟಿಲ್ ನಮ್ಮನ್ನು ಹೊರಗೆ ಹಾಕ್ತಾರಂತೆ ಅನ್ನೋ ಒಂದು ಪ್ರಶ್ನೆ ಕೂಡ ಇದೆ ಸರ್. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಹೊರ ಹಾಕ್ತಾನಂತ ಯಾರು ಹೇಳಿದ್ರು? ಯಾವ ಬಿಲ್ ಪಾಸ್ ಆಗಿದೆ? ಬಿಲ್ದಲ್ಲಿ ಅಜೆಂಡಾ ಏನಿದೆ?
ಹ್ಮ್
ಅದರಲ್ಲಿ ಪ್ರೋಟೋಕಾಲ್ ಮತ್ತು ಸುಗ್ರೀವಾಜ್ಞೆ ಏನಿದೆ?
ಹ್ಮ್
ಬಿಲ್ದಲ್ಲಿ ಕ್ಲಿಯರ್ ಇದೆ. ಹೊರಗಿನ ಜನರು ಇಲ್ಲಿ ಬಂದವರು, ಅವರು ಏನಾದ್ರೂ ಬಂದು ನುಸುಳಿ
ಓಕೆ, ಅದೇ ಹೇಳಿದ್ರು ಸರ್. ಅಂದ್ರೆ ನಮ್ ನಮ್ ತಾತೆ ನಮ್ ತಾತ ಮುತ್ತಾತಗಳು ಬಂದಿರೋದು ಹೊರಗಡೆಯಿಂದ, ಸೊ ಅಲ್ಲಿ ಬಂದು ಇಲ್ಲಿ ಇದ್ಕೊಂಡು ಅವ್ರು ಎಲ್ಲಾ ತರದ ಫೆಸಿಲಿಟೀಸ್ ನ ಪಡ್ಕೊಂಡಿದೀವಿ ನಾವು.
ಹ್ಮ್ ಅವ್ರು ಅವ್ರದೆಲ್ಲ ದಾಖಲೆ ಇದಾವಲ್ಲ, ಅವರೆಲ್ಲ ಆಧಾರ್ ಕಾರ್ಡ್ ಪರಿಣಿತಿ ತಗೊಂಡಿದ್ದಾರೆ, ರೇಷನ್ ಕಾರ್ಡ್ದಲ್ಲಿದ್ದಾರೆ, ಪ್ರತಿಯೊಂದಕ್ಕೂ ಎಲಿಜಿಬಲ್ ಆಗಿದ್ದಾರೆ, ಮಕ್ಕಳಿಗೆ ಸ್ಕೂಲ್ ಹಚ್ಚಿದ್ದಾರೆ, ಪ್ರತಿಯೊಂದು ಪಾಸ್ಪೋರ್ಟ್ ಸಹಿತ ಪಡ್ಕೊಂಡಿದ್ದಾರೆ.
ಎಸ್, ನಿಜ. ಹ್ಮ್
ಪಾಸ್ಪೋರ್ಟ್ ಯಾವಾಗ ಕೊಡ್ತಾರೆ? ಭಾರತೀಯ ನಾಗರಿಕತ್ವ ಪಡೆದಂತ ಯಾವುದೇ ಜಾತಿಯವನಿದ್ದರೆ ಪಾಸ್ಪೋರ್ಟ್ ತಗೊಂಡ್ರೆ ಅವನು ನಾಗರಿಕತ್ವ ಪಡೆದಂಗೆ.
ನಿಜ.
ಈಗ ತಕ್ಷಣ ನಾನು ಅಮೆರಿಕಾದಲ್ಲಿ ನೆಲೆಸಿ ಅಮೆರಿಕಾ ಎಂಬೆಸಿಗೆ ಹೋಗಿ ನನಗೆ ಪಾಸ್ಪೋರ್ಟ್ ಕೊಡಂದ್ರೆ ಕೊಡ್ಲಿಕ್ಕಾಗತ್ತಾ?
ಹ್ಮ್ ಹ್ಮ್
ಪಾಸ್ಪೋರ್ಟ್ ಕೊಡಲ್ಲ. ಪಾಸ್ಪೋರ್ಟ್ ಯಾವ ದೇಶದ ನೀನು ರಹವಾಸಿ ಇದೆಯಾ, ಯಾವ ದೇಶದಲ್ಲಿ ನೀನು ಹುಟ್ಟಿದೀಯಾ, ಯಾವ ದೇಶದ ನೀನು ಅಲ್ಲಿಯ ಸಂವಿಧಾನದ ಬದ್ಧವಾಗಿ ಇದೆಯಾ, ಅವಾಗ ಪಾಸ್ಪೋರ್ಟ್ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಭಾರತದ ಮುಸಲ್ಮಾನರು ಯಾರಿಗೆ ಹೆದರೋದಿಲ್ಲ.
ನಿಜ
ಅವರು ಯಾರಿಗೆ ಹೆದರ್ತಾರೆ ಹೇಳಿ? ಭಾರತದ ಸಂವಿಧಾನಕ್ಕೆ ಭಾರತದ ಮುಸಲ್ಮಾನರು ಹೆದರ್ತಾರೆ. ಭಾರತದ ಸಂವಿಧಾನಕ್ಕೆ ಮುಸಲ್ಮಾನರು ಗೌರವ ಕೊಡ್ತಾರೆ.
ನಿಜ,
ಆ ಭಾರತಕ್ಕೆ ಸಂವಿಧಾನಕ್ಕೆ ಗೌರವ ಕೊಡೋನೇ ನಿಜವಾದ ಮುಸಲ್ಮಾನ.
ಖಂಡಿತ.
ಧರ್ಮ ಆಮೇಲೆ, ಅಲ್ಲ ಆಮೇಲೆ, ಪರಮಾತ್ಮ ಆಮೇಲೆ.
ಎಸ್,
ನಾವೆಲ್ಲ ಇದನ್ನೆಲ್ಲ ಮಾಡ್ಕೊಂಡಿದ್ದು.
ಹ್ಮ್
ಮೊಟ್ಟ ಮೊದಲು ನಾವು ಭಾರತ ದೇಶದ ವಾಸಿಗಳಾಗಿ ಭಾರತ ದೇಶದ ಸಂವಿಧಾನವನ್ನು ಗೌರವಿಸೋನೇ ಭಾರತದ ಮುಸಲ್ಮಾನ. ನಾನು ಬಹಳ ಹೆಮ್ಮೆಯಿಂದ ಹೇಳ್ತೀನಿ, ಮಾನವ ಧರ್ಮವನ್ನು ಗೌರವಿಸಂತ ನಾನು ಪದೇ ಪದೇ ಹೇಳ್ತೇನೆ.
ನಿಜ ಸರ್, ಖಂಡಿತ.
ನಮ್ಮದೊಂದು ಭಾರತ ಒಂದು ಸರ್ವಧರ್ಮದ ಒಂದು ಕುಟುಂಬ, ಎಲ್ಲರೂ ಇದೀವಿ ಇಲ್ಲಿ.
ಎಸ್ ಸರ್. ಹ್ಮ್
ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಒಂದೇ ತಟ್ಟೆಯಲ್ಲಿ ಹಿಂದೂ ಮುಸಲ್ಮಾನರಲ್ಲೂ ಒಂದೇ ತಾಟಿನಲ್ಲಿ ಊಟ ಮಾಡ್ತಿದ್ರು. ಇತಿಹಾಸ ನೋಡಿ.
ನಿಜ.
ನೈನ್ಟೀನ್ ಫಾರ್ಟಿ ಟೂದಲ್ಲಿ.
ಹ್ಮ್
ಫಿಫ್ಟಿ ಏಟ್ದಲ್ಲಿ ಸರ್ ಸೈಯದ್ ಅಹಮದ್ ಅಲಿ ಖಾನ್ ಅಲಿಗಢದಲ್ಲಿ ಒಂದು ಯೂನಿವರ್ಸಿಟಿ ಮಾಡಿದರು.
ಹ್ಮ್ ಹ್ಮ್
ಅವಾಗ ಭಾರತದ ಜನಸಂಖ್ಯೆ ಐದು ಕೋಟಿಯಿಂದ ಆರು ಕೋಟಿ ಇತ್ತು.
ಹ್ಮ್
ಇವತ್ತು ಪ್ರಿಯಾಂಕಾ ಟೂ ತೌಸಂಡ್ ನೈನ್ಟೀನ್ ಇಪ್ಪತ್ತೈದರಿಂದ ಮೂವತ್ತು ಕೋಟಿ ಜನಸಂಖ್ಯೆ ಇದೆ.
ಹಾ ಸರ್. ಹಾ.
ಇಲ್ಲಿವರೆಗೆ ಯಾರು ಒಬ್ರು ಒಂದು ಮುಸ್ಲಿಂ ಯೂನಿವರ್ಸಿಟಿ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಿಲ್ಲ.
ಹ್ಮ್ ಹ್ಮ್
ಎಷ್ಟು ಅನಕ್ಷರಸ್ಥರಾಗಿದ್ದಾರೆ ಇವರು.
ನಿಜ.
ಆಗಿನ ಕಾಲದಲ್ಲಿ ಫಿಫ್ಟಿ ಏಟ್ದಲ್ಲಿ ಎಷ್ಟು ಜನ ಇದ್ರು? ಐದಾರು ಕೋಟಿ ಜನ. ಅವಾಗ ಒಂದು ಅಲಿಗಢ ಯೂನಿವರ್ಸಿಟಿ ಆಯಿತು. ಭಾರತ ದೇಶದಲ್ಲಿ ಅಲಿಗಢ ಯೂನಿವರ್ಸಿಟಿ ಬಿಟ್ಟರೆ ಭಾರತ ದೇಶದಲ್ಲಿ ಯಾವುದೇ ಯೂನಿವರ್ಸಿಟಿ ಮುಸ್ಲಿಂ ಇಲ್ಲ. ಎಷ್ಟು ಬಿಗ್ ಕಾಲೇಜ್ ಇದಾವೆ ನಿಮ್ಮ ಮೆಡಿಕಲ್ ಕಾಲೇಜು, ನೀವು ಶಿಕ್ಷಣಕ್ಕೆ ಯಾಕೆ ಮಹತ್ವ ಕೊಡ್ತಾ ಇಲ್ಲ?
ಖಂಡಿತ ಸರ್, ಅದ್ರ ಬಗ್ಗೆ ಆ, ಒತ್ತು ಕೊಡಬೇಕು ಜನ.
ಮತ್ತು ಅನ್ನೋ ಇಂಪಾರ್ಟೆಂಟ್ ಹೇಳ್ತೀನಿ ಕೇಳಿ.
ಹಾ ಸರ್.
ಹೋಮಿ ಜಹಾಂಗೀರ್ ಬಾಬಾ ಹೆಸರು ಕೇಳಿರ್ಬೋದು ನೀವು, ಅಣುಬಾಂಬ್ ತಯಾರು ಮಾಡಿದವರು, ಇತಿಹಾಸ ಇದೆ.
ಹ್ಮ್ ಹ್ಮ್ ಹಾ ಸರ್.
ಮತ್ತೊಬ್ಬ ಹೋಮಿ ಬಾ ಜಹಾಂಗೀರ್ ಬಾಬಾ ಯಾಕೆ ತಯಾರಾಗಲಿಲ್ಲ? ಅಬುಲ್ ಕಲಾಂ ರಾಷ್ಟ್ರಪತಿ ಆದ್ರು, ಏನೋ ಪಿರಂಗಿ ತಯಾರು ಮಾಡ್ತಿದ್ರು.
ಎಸ್ ಸರ್. ಕ್ಷಿಪಣಿನ ಫಸ್ಟ್ ಟೈಮ್ ಅವರೇ ರೆಡಿ ಮಾಡಿದ್ರು.
ಕ್ಷಿಪಣಿಗಳನ್ನ ಮೊಟ್ಟ ಮೊದಲ ಭಾರತ ದೇಶದಲ್ಲಿ ತಯಾರು ಮಾಡಿದಂತ ಒಬ್ಬ ಅಂಬಿಗನ ಮಗ, ಅವರ ತಂದೆ ಒಬ್ಬ ಅಂಬಿಗ.
ಎಸ್. ಹ್ಮ್
ಹೊಳೆ ದಾಟ್ಲಿಕ್ಕೆ ಹೋಗಿ ಆ ಮಕ್ಕಳನ್ನ ಅಥವಾ ಆ ಜನರನ್ನ ಹೊಳೆ ದಾಟ್ಲಿಕ್ಕೆ ಬಿಡ್ತಿದ್ರು ಅವರು.
ಹ್ಮ್
ಅವಾಗ ಅವ್ರಿಗೆ ಏನ್ ದುಡ್ಡು ಕೊಡ್ತಿದ್ರು ಹೇಳಿ? ಕಾಳು ಕಡಿ ಕೊಡ್ತಿದ್ರು.
ನಿಜ
ಆ ಕಾಳು ಕಡಿ ತಗೊಂಡು ಅವನ ಜೀವನ ಮಾಡಿಸುವಂತ ವ್ಯಕ್ತಿ ಇವತ್ತು ಭಾರತದ ಉನ್ನತ ಹುದ್ದೆ ರಾಷ್ಟ್ರಪತಿ ಆದಂತ ಅಬುಲ್ ಕಲಾಂ.
ನಿಜ. ಅಂಡ್ ಗ್ರೇಟ್ ಸೈಂಟಿಸ್ಟ್ ಕೂಡ.
ಅವ್ರನ್ನ ಹೆಮ್ಮೆ ಪಡ್ಬೇಕು, ನಾವು ಹೆಮ್ಮೆ ಪಡ್ಬೇಕು.
Yes sir.
ಅಂತ ಅಬುಲ್ ಕಲಾಂ ಮತ್ತೊಬ್ರು ಯಾಕೆ ತಯಾರಾಗ್ತಾ ಇಲ್ಲ? ಕೇವಲ ಪ್ರಚೋದನಕಾರಿ ಭಾಷಣ ಕೇಳೋದು, ಕೆಲವು ಮೌಲ್ವಿ ಧರ್ಮಗುರುಗಳನ್ನ ಮಾತುಗಳನ್ನ ಕೇಳಿ ನಮ್ಮ ಮುಸಲ್ಮಾನರು ಇವತ್ತು ಹಾದಿ ತಪ್ತಾ ಇದ್ದಾರೆ. ಇದನ್ನ ನಾನು ಹೇಳ್ತೀನಿ ಇವತ್ತು.
ನಿಜ ಸರ್, ಲ್ಯಾಕ್ ಆಫ್ ನಾಲೆಜ್ ಇದಕ್ಕೆಲ್ಲ ಕಾರಣ ಅನ್ಸುತ್ತೆ.
ಇದು ಕರೆಕ್ಟಾ?
ಎಸ್
ಧರ್ಮ ತಗೊಳ್ಳಿ, ಧರ್ಮ ನಿಮ್ಮ ಮನೆ ಹತ್ರ ಇಟ್ಕೊಳ್ಳಿ, ಧರ್ಮ ಮಾಡಬೇಡಿ ಅಂತ ನಾವು ಹೇಳಲ್ಲ.
ಎಸ್
ಧರ್ಮ ಮನೆ ತನಕಿರ್ಲಿ. ಧರ್ಮದಿಂದ ಮನೆಯಿಂದ ಹೊರಗೆ ಬಿದ್ದ ತಕ್ಷಣ ನಾನೊಬ್ಬ ಮಾನವ.
ಎಸ್.
ಸಾವಿರಾರು ಜಾತಿ ಜನಸಂಖ್ಯೆ ಇರುವಂತ ಒಂದು ಸೌಹಾರ್ದತೆ ಉಳ್ಳಂತ, ಸಾವಿರಾರು ನದಿಗಳ ಹೆಸರು ಉಳ್ಳಂತ ಇದು ಒಂದು ಭಾರತ ದೇಶ.
ಭಾರತ್. ಹಾ ಸರ್.
ಈ ದೇಶದಲ್ಲಿ ಸಂಸ್ಕೃತಿ ಕಾಪಾಡಬೇಕು, ಪ್ಯಾರ್ ಮೊಹಬ್ಬತ್ತಿಂದ ಇರ್ಬೇಕಂತಾರೆ ನೋಡಿ.
ಎಸ್, ಖಂಡಿತ.
ಇದಕ್ಕೆಲ್ಲ ಈ ಎನ್ ಆರ್ ಸಿ ಏನ್ ಅನ್ವಯ ಆಗುತ್ತೆ? ಯಾಕೆ ಗಾಬರಿ ಪಡ್ತಾ ಇದ್ದಾರೆ ಇವರು?
ಅದೇ ಸರ್, ನಾಲೆಜ್ ಕಡಿಮೆ ಇರೋದ್ರಿಂದ ಅಷ್ಟೇನೆ, ಬೇರೆ ಏನು ರೀಸನ್ ಇಲ್ಲ ಇದಕ್ಕೆ. ಅಂಡ್ ಮಧ್ಯೆ ಕೂಡ ಕೆಲವು ಕುತಂತ್ರಿಗಳು ಏನೋ ಹಿಂದೂ ಮುಸ್ಲಿಂ ಮಧ್ಯೆ ಇರುವಂತ ಬಾಂಧವ್ಯನ ಒಡೆಯುವಂತ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ, ತಮ್ಮ ರಾಜಕೀಯ ಲಾಭಕ್ಕಾಗಿನೋ ಅಥವಾ ಬೇರೆ ಏನೋ ಗೊತ್ತ ಉದ್ದೇಶದಿಂದನೋ ಗೊತ್ತಿಲ್ಲ. ಸೊ ಆ ತರದ ರೀಸನ್ ಇಂದ ಜನ ತುಂಬಾ ಗಾಬರಿ ಆಗಿದ್ದಾರೆ ಅಂಡ್ ತುಂಬಾ ತಪ್ಪು ತಿಳುವಳಿಕೆಗಳು ಇಟ್ಕೊಂಡಿದ್ದಾರೆ ಅಂಡ್ ಬೀದಿ ಇಳಿತಾ ಇದ್ದಾರೆ ಸ್ಟ್ರೈಕ್ ಮಾಡೋದಕ್ಕೆ, ಹೋರಾಟ ಮಾಡೋದಕ್ಕೆ, ನಮ್ಗೆ ಇದು ಕ್ಯಾನ್ಸಲ್ ಮಾಡಿ ಅಂತ. ಸೊ ಪ್ಲೀಸ್ ಪೀಪಲ್ ಅರ್ಥ ಮಾಡ್ಕೊಳ್ಳಿ, ಇದು ಇನ್
ದುಷ್ಟ ಶಕ್ತಿಗಳ ಇದು ಕೈವಾಡ.
ಕೈವಾಡ ಅಷ್ಟೇ.
ಮೋರ್ಚಾ ಮಾಡೋದು, ರಸ್ತೆ ತಡೆ ಮಾಡೋದು, ಟೈರ್ ಸುಡೋದು, ಜನರಿಗೆ ಗಲಿಬಿಲಿ ವಾತಾವರಣ ನಿರ್ಮಾಣ ಮಾಡೋದು, ಬಡ ಕೂಲಿಕಾರನ ಆ ದಿನದ ಉದ್ಯೋಗ ಮತ್ತು ಅವರ ದೈನಂದಿನ ಕೂಲಿಯನ್ನು ಹಾಳು ಮಾಡೋದು ಈ ಸ್ಟ್ರೈಕ್ ಮಾಡೋದು. ಇದು ಸ್ಟ್ರೈಕ್ ಮಾಡೋದು ತಪ್ಪು.
ಈ ರೀತಿ ಮಾಡೋದ್ರಿಂದ, ಹಾ ಸರ್, ಈ ರೀತಿ ಮಾಡೋದ್ರಿಂದ ಯಾರಿಗೂ ಲಾಭ ಇಲ್ಲ ಆಕ್ಚುಲಿ, ಯಾರಿಗೂ ಲಾಭ ಇಲ್ಲ.
ನಿಜವಾಗಿ ಮೊದಲು ಓದ್ಬೇಕು. ಯಾರಿಗೆ ಲಾಭ ಇದೆ? ಯಾರಿಗೆ ಲಾಭ ಇದೆ? ಯಾರಿಗೂ ಲಾಭ ಇಲ್ಲ.
ಅಂಡ್ ಅವ್ರ ಏನ್ ಜಗಳ ಹಚ್ಚಿ ಕೂತಿರ್ತಾರೆ, ಅವ್ರ ಪಕ್ಕದಲ್ಲಿ ಆರಾಮಾಗಿರ್ತಾರೆ, ಬಟ್ ಮಧ್ಯೆ ಸಾಯೋದು ಜನಸಾಮಾನ್ಯರು.
ಭಾರತೀಯ ಮುಸಲ್ಮಾನರು ನೂರಾರು ವರ್ಷಗಳ ಇತಿಹಾಸದಿಂದ ನೀವು ವಾಸ ಮಾಡಿದಿರಾ ಇಲ್ಲಿ, ನೀವು ಗಾಬರಿ ಪಡುವ ಅವಶ್ಯಕತೆ ಇಲ್ಲ.
ಎಸ್
ಆ ಬಿಲ್ಲನ್ನ ಸರಿಯಾಗಿ ಮೊದಲು ನಿಮಗೆ ಓದ್ಲಿಕ್ಕೆ ಬರಲಿಲ್ಲ ಅಂದ್ರೆ ತಿಳಿಯದವನಿಗೆ ಹತ್ರ ಓದ್ಕೊಳ್ಳಿ.
Yes sir.
ಮತ್ತೆ ಒಂದು ಮಾತು ಹೇಳ್ತೀನಿ, ತಿಳಿದು ತಿಳಿಯಲ್ಲದವನಿಗೆ ಬ್ರಹ್ಮ ತಿಳಿಸಲಾರಂತೆ.
<laughs> ನಿಜ ಸರ್.
ಅವಾಗೇನ್ ಹೇಳ್ತೀರಾ? ಇದು ಇದು ಒಂದು ವಂಡರ್ಫುಲ್ ವರ್ಡ್ ಅಲ್ಲ.
ಅಂತವ್ರಿಗೂ ಬಿಟ್ ಅಂತವ್ರಿಗೂ ಬಿಟ್ಬಿಡ್ಬೇಕು ಸರ್, ಏನ್ ಮಾಡಕ್ ಬರಲ್ಲ.
ತಿಳಿದು ತಿಳಿಯಲ್ಲದವನಿಗೆ ಬ್ರಹ್ಮ ತಿಳಿಸಲಾರ. ಪ್ರತಿಯೊಂದು ವ್ಯಾಖ್ಯಾನ ಮಾಡಬೇಕು. ನಾವು ಇವತ್ತು ಒಂದು ಮಾನವ ಧರ್ಮದಿಂದ ನಾವು ಕೂಡಿ ಇದ್ದಾಗ ನಾವು ಪಕ್ಕದ ಮನೆ ನೆರೆಹೊರೆಯವರ ಜೊತೆ ಯಾವ ರೀತಿಯ ವರ್ತನೆಯಿಂದ ಇರಬೇಕು, ಇದು ಎನ್ ಆರ್ ಸಿ ಹೇಳುತ್ತೆ ಅಂತ ಹೇಳ್ತೀನಿ ನಾನು.
ಹಾ ಸರ್.
ನೀನು ಯಾರಿಗೇನೂ ಹೀಯಾಳಿಸಿ ನೋಡಬೇಡ, ಯಾರನ್ನು ತಪ್ಪು ದೃಷ್ಟಿಯಿಂದ ನೋಡಬೇಡ, ಅವರ ಜೊತೆ ಒಂದು ಸೌಹಾರ್ದತೆಯಿಂದ ನೀನು ಕೂಡಿ ಇರು. ನಿನ್ನ ಮೇಲೆ ಇಷ್ಟೊಂದು ಪ್ರೀತಿ ಅವನಿಗೆ ಬರುತ್ತೆ. ನಿನ್ನ ಮನೆಯಲ್ಲಿ ಏನಾದರೂ ದುರ್ಘಟನೆ ಆದ್ರೆ ಫಸ್ಟ್ ಆಂಬ್ಯುಲೆನ್ಸ್ ಕರ್ಸಿ ಕರೆಸೋವನು ನೆರೆಹೊರೆಯವನು.
ನಿಜ.
ನೀವು ಸಂಬಂಧಿಕರು ಆಮೇಲೆ ಬರ್ತೀರಪ್ಪ, ಎಲ್ಲ ಅಂತಿಮ ಸಂಸ್ಕಾರ ಮಾಡ್ಲಿಕ್ಕೆ ಬರ್ತೀರಾ. ಪಕ್ಕದ ಮನೆಯವರು ಅವಾಗ ಜಾತಿ ನೋಡ್ತೀರಾ?
ಇಲ್ಲ.
ಯಾವ ಜಾತಿಯಿಂದ ಇಲ್ಲ. ಭಾರತ ಸೊಗಸಾದ ಭಾರತ ಇದೆ, ಇಲ್ಲಿಯ ಸಂಸ್ಕೃತಿ ಒಳ್ಳೆದಿದೆ, ಸರ್ವ ಧರ್ಮದವರು ಒಂದು ಜಗತ್ತಿನಲ್ಲಿಯೇ ಒಂದು ಭಾವೈಕ್ಯತೆ ಸಾರುವಂತ ದೇಶ ಅಂದ್ರೆ ನಮ್ಮ ಹೆಮ್ಮೆಯ ಭಾರತ.
ಎಸ್ ಸರ್, ಖಂಡಿತ ತಾವು ಹೇಳಿದ ಮಾತು.
ಓಕೆ, ನಾವು ಭಾರತಾಂಬೆಯನ್ನು ಗೌರವಿಸಬೇಕು, ಭಾರತದ ಧ್ವಜದಕ್ಕೆ ನಾವು ಗೌರವಿಸಬೇಕು.
ಎಸ್, ಗೌರವ ಕೊಡ್ಬೇಕು.
ಇಲ್ಲಿರುವಂತಹ ಸಂವಿಧಾನ ಮತ್ತು ಸಂಸ್ಕೃತಿಯನ್ನು ನಾವು ಅನುಸರಿಸಿಕೊಂಡು ಹೋದಾಗ ಮಾತ್ರ ನಿಜವಾದ ಭಾರತೀಯ.
ನಿಜ.
ಈ ಜನ ಕೆಲವರು ಅನಕ್ಷರಸ್ಥ ಮುಸಲ್ಮಾನರಿಗೆ ಇವತ್ತು ನಾನು ಹೇಳ್ತೇನೆ, ನೀವು ಒಂದು ಶಪಥ ಮಾಡ್ಕೊಳ್ಳಿ ಇವತ್ತಿಂದು. ನಾನು ಎಷ್ಟೋ ಕಷ್ಟಪಟ್ಟರು, ಕಸ ಮುಸುರೆ ತಿಕ್ಕಿ ಆದ್ರು, ಯಾರ್ದೋ ಮನೆಯಲ್ಲಿ ಕೂಲಿ ಮಾಡಿ ಆದ್ರು ನಾನು ನನ್ನ ಮಗನಿಗೆ ಶಿಕ್ಷಣ ಮಾತ್ರ ಕಲಿಸ್ತೀನಿ. ಇದು ನೂರಕ್ಕೆ ನೂರು.
ಎಸ್, ಮೊದ್ಲು ಇದಾಗ್ಬೇಕು ಸರ್.
ಯಾರ ಮೇಲೆ ಅವಲಂಬಿತ ಪಡಬೇಡಿ. ಶಿಕ್ಷಣಕ್ಕೋಸ್ಕರ ಉಚಿತ ಶಿಕ್ಷಣ ಇದೆ, ಉಚಿತ ಆರೋಗ್ಯ ಇದೆ, ಪ್ರತಿಯೊಂದು ಇದೆ.
ಎಸ್ ಸರ್, ನಿಜ.
ನೀವು ಪ್ರಯತ್ನ ಪಡೋಲ್ಲ.
ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಕಂಪ್ಲೀಟ್ ಡಿಗ್ರಿ, ಮಾಸ್ಟರ್ ಡಿಗ್ರಿವರೆಗೂ ಕೂಡ ಗೌರ್ಮೆಂಟ್ ಕಾಲೇಜಸ್, ಸ್ಕೂಲ್ಸ್ ಎಲ್ಲಾನು ಇದಾವೆ. ತುಂಬಾ ಕಡಿಮೆ ವೆಚ್ಚದಲ್ಲಿ ಆರಾಮಾಗಿ ಶಿಕ್ಷಣನ ಮುಗಿಸಬಹುದು.
ಸ್ವಲ್ಪ ದೊಡ್ಡದಾದ ತಕ್ಷಣ ಒಂದ್ ಸ್ವಲ್ಪ ಎತ್ತರಕ್ಕೆ ಬೆಳೆದ್ ಬಿಟ್ಟಿದ್ದಾನೆ. ಇಲ್ಲಪ್ಪ, ಏನ್ ಸಾಲಿ ಕಲ್ತು ಏನಾಗ್ತೀಯಾ, ನೀನ್ ಏನಾದ್ರೂ ಒಂದು ಕೂಲಿನಾಲಿ ಮಾಡಿ ಒಂದ್ ನೂರು ಇನ್ನೂರು ತಗೊಂಬಂದ್ಬಿಡು, ಒಂದು ಅರ್ಧ ಬಿರಿಯಾನಿ ತಿಂದು ಮಜಾ ಮಾಡುವ ಮುಸಲ್ಮಾನರು ನಮಗೆ ಬೇಡ, ಶಿಕ್ಷಣ ಕಲಿಯುವ ಮುಸಲ್ಮಾನರು ಬೇಕು.
ಅಷ್ಟು
ಇದನ್ನ ಹೇಳ್ಬೇಕಲ್ಲ.
ಖಂಡಿತ ನಿಜ ಸರ್, ಹೇಳ್ಬೇಕು.
ಇದು ನಮ್ಮ ನಂಬರ್ ಒನ್ ಚಾನಲ್ದ ಅಭಿಯಾನ. ವೀಕ್ಷಕರೇ ನೋಡಿ, ಎನ್ ಆರ್ ಸಿ ಬಗ್ಗೆ ನಾವು ನಿಮಗೆ ಕ್ಲಿಯರಿಫಿಕೇಶನ್ ಕೊಟ್ಟಿವಿ. ಎನ್ ಆರ್ ಸಿ ಬಗ್ಗೆ ಭಯ ಪಡುವ ಅವಶ್ಯಕತೆ ಇಲ್ಲ. ಎನ್ ಆರ್ ಸಿ ಬಗ್ಗೆ ಯಾವುದೇ ಆತಂಕ ಪಡುವ ಅವಶ್ಯಕತೆ ಇಲ್ಲ. ಎನ್ ಆರ್ ಸಿ ನಮ್ಮ ಭಾರತೀಯದಲ್ಲಿ ನಾವು ಪ್ರವಾಸಿಗಳಾದಂಥವರಿಗೆ ಅನ್ವಯ ಆಗುವುದಿಲ್ಲ. ಹೊರಗಿನ ಜನ ಇಲ್ಲಿ ಬರ್ತಾ ಇದ್ದಾರೆ, ಅವರಿಗೆ ನಾಗರಿಕತ್ವ ಕೊಡಬೇಕು ಬೇಡ ಅನ್ನೋದು ಆ ಬಿಲ್ದಲ್ಲಿದೆ. ಆ ಬಿಲ್ ಪಾಸ್ ಆಗುತ್ತೆ. ಭಾರತೀಯ ಸಂಸ್ಕೃತಿ ಮತ್ತು ಭಾರತೀಯ ಕಾನೂನನ್ನು ಗೌರವಿಸುವುದು ಪ್ರತಿ ಮುಸಲ್ಮಾನರ ಧರ್ಮ. ಈಗ ನೋಡಿ, ಸಾವಿರಾರು ವರ್ಷಗಳಿಂದ ಸೂಫಿ ಸಂತರು ಭಾರತ ದೇಶದಲ್ಲಿ ಬಂದಿದ್ದಾರೆ. ಖಾಜಾ ಗರೀಬ್ ನವಾಜ್ ಬಂದಿದ್ದಾರೆ, ಮಗ್ದುಮ್ ಶಾ ವಲಿ ಬಂದಿದ್ದಾರೆ, ನಿಜಾಮುದ್ದೀನ್ ವಲಿಯಾ ಬಂದಿದ್ದಾರೆ, ಖಾಜಾ ಬಂದೆ ನವಾಜ್ ಬಂದಿದ್ದಾರೆ.
ನಿಜ.
ಅನೇಕ ಸಾವಿರಾರು ವರ್ಷಗಳಿಂದ ಸೂಫಿ ಸಂತರು ಧರ್ಮ ಸಂದೇಶನ್ನ ಸಾರಿ ಶಾಂತಿ ಮತ್ತು ಐಕ್ಯತೆಯ ಭಾವೈಕ್ಯತೆ ಸಂದೇಶ ಸಾರಿದಂತ ಸೂಫಿ ಸಂತರು.
ಹ್ಮ್
ಆ ಸೂಫಿ ಸಂತರ ಪೀಳಿಗೆ ನಾವಲ್ಲ.
ನಿಜ
ಇನ್ನು ಸಾವಿರಾರು ವರ್ಷದ ನಾಗರಿಕತ್ವ ನಮ್ಮನ್ನು ಕೇಳ್ತಾರಂದ್ರೆ ಈ ಹುಚ್ಚು ತಪ್ಪು ಕಲ್ಪನೆಯ ಕೆಲವ ಅವಿವೇಕಿಗಳ ವಿಚಾರ ಅಂತ ನಾನು ಹೇಳ್ತೀನಿ.
ನಿಜ ನಿಜ ಸರ್, ಖಂಡಿತ.
ದಯವಿಟ್ಟು ಗಾಬರಿ ಪಡಬೇಡಿ, ನಿಮ್ಗೆ ಏನೂ ಸಂಬಂಧ ಇಲ್ಲ, ಅದು ಹೊರಗಿನ ಜನರಿಗೆ ಅನ್ವಯ ಆಗುತ್ತೆ ವಿನಃ ನಿಮ್ಗೆ ಯಾವುದೇ ಗಾಬರಿ ಪಡುವ ಅವಶ್ಯಕತೆ ಇಲ್ಲ. ನೀವು ನಿಮ್ಮ ಮಕ್ಕಳನ್ನ ಶಿಕ್ಷಣಕ್ಕೆ ಅಭಿಯಾನ ತಗೊಂಬನ್ನಿ, ಶಿಕ್ಷಣದಿಂದ ಕಲಿತು ನೀವು ಆ ಬಿಲ್ಲನ್ನು ಓದುವಂಥ ಶಕ್ತಿ ನಿರ್ಮಾಣ ಮಾಡ್ಕೊಳ್ಳಿ. ಪ್ರತಿ ಕುಟುಂಬದಲ್ಲಿ ಒಬ್ಬನು ಶಿಕ್ಷಿತನಿದ್ರೆ ಆ ಕುಟುಂಬವನ್ನೇ ಸೊಗಸಾಗಿ ಬೆಳೆಸುವ ಒಂದು ದಾರಿ ಆಗುತ್ತೆ.
ನಿಜ ನಿಜ ಸರ್, ಖಂಡಿತ.
ಈಗ ಹೇಳಿ, ಏನ್ ಮತ್ತೆ ಏನ್ ಪ್ರಶ್ನೆ ಇದೆ, ಏನ್ ಡೌಟ್ಸ್ ಇದೆ, ಏನು ನಿಮಗೆ ಮತ್ತೆ ಹೇಳಬೇಕಾಗುತ್ತೆ?
ಪ್ರಶ್ನೆ
ನಾನು
ಇಲ್ಲ ಸರ್, ಖಂಡಿತ ಇವಾಗ ಇರುವಂತ ಡೌಟ್ಸ್ ಎಲ್ಲ ಕ್ಲಿಯರ್ ಆಗಿದೆ ಅನ್ಕೋತೀನಿ, because ನೀವು ತುಂಬಾ ನೀಟಾಗಿ ಹೇಳಿದ್ರಿ. ಸೊ ಎಸ್ ವೀಕ್ಷಕರೇ, ಮುಸ್ಲಿಂ ಬಾಂಧವರೇ, ಇದೇ ಆಗಿತ್ತು ನಮ್ಮ ಇವತ್ತಿನ ಒಂದು ಚಿಕ್ಕ ವಿಶ್ಲೇಷಣಾ ಕಾರ್ಯಕ್ರಮ. ಇದ್ರ ಉದ್ದೇಶ ಇಷ್ಟೇ ಆಗಿತ್ತು, ಮುಸ್ಲಿಂ ಬಾಂಧವರಲ್ಲಿರುವಂತಹ ಭಯನ ಹೊಡೆದೋಡ್ಸುವಂತ ಕೆಲಸನ ಒಂದ್ ಸಣ್ಣ ಪ್ರಯತ್ನನ ನಾವು ಮಾಡಿದೀವಿ. ಅಂಡ್ ಸೈಯದ್ ಸರ್ ತುಂಬಾ ನೀಟಾಗಿ ಹೇಳಿದ್ರು, ತುಂಬಾ ಕ್ಲಿಯರ್ ಆಗಿ ಹೇಳಿದ್ರು ದಟ್ ಇಲ್ಲಿರುವಂತಹ ಪೌರತ್ವ ಪಡ್ಕೊಂಡಿರುವಂತಹ ಭಾರತೀಯ ಮುಸ್ಲಿಮರಿಗೆ ಈ ಎನ್ ಆರ್ ಸಿ ಪಾ ಬಿಲ್ ಏನ್ ಪಾಸ್ ಆಗಿದೆ ಅದರಿಂದ ಯಾವುದೇ ರೀತಿ ತೊಂದರೆಗಳಾಗಲ್ಲ. ನುಸುಳುಕೋರರಿಗೆ ಅಂಡ್ ಹೆಸರಿಲ್ಲದೆ ಬಂದು ಉಳ್ಕೊಂಡಿದಾರಲ್ಲ ಅಂತವ್ರಿಗೆ ಮಾಡುವಂತ ಉದ್ದೇಶದಿಂದ ಏನ್ ಬಂದಿದ್ದಾರೆ ಅಂತವ್ರಿಗೆ ಮಾತ್ರ ಇದು ಅಪ್ಲೈ ಆಗುತ್ತೆ.
ಅಹಿತಕರ ಘಟನೆ ಮಾಡುವವರಿಗೆ
ಸೊ ತಾವು ನಿಶ್ಚಿಂತೆಯಾಗಿ ಆರಾಮಾಗಿರಬಹುದು. And sir, thank you so much.
ಶಿಕ್ಷಣಕ್ಕೆ ಮಾತು ಕೊಡಿ, ಮೊದಲು ಹೇಳಿ, ಶಿಕ್ಷಣಕ್ಕೆ ಮೊದಲು ಗಮನ ಕೊಡಿ ಅಂತ ಹೇಳಿ
Yes and yes ವೀಕ್ಷಕರೇ, ಸರ್ ಹೇಳಿದ ಹಾಗೆ ಶಿಕ್ಷಣಕ್ಕೆ ತುಂಬಾನೇ ಒತ್ತು ಕೊಡಿ. ಅಂಡ್ ನಿಮ್ಗೆ ಅರ್ಥ ಆಗಿಲ್ಲ ಅದೇನು ಅಂತ ಅಂದ್ರೆ ಪ್ಲೀಸ್ ದಯವಿಟ್ಟು ಒಂದ್ ನಾಲ್ಕು ಜನ ತಿಳ್ಕೊಂಡವ್ರ ಬಗ್ಗೆ ತಿಳ್ಕೊಂಡಿರೋ ಹತ್ರ ಹೋಗ್ಬಿಟ್ಟು ಇದೇನು ಯಾವ ರೀತಿ ಇರುತ್ತೆ ಅಂದ್ಬಿಟ್ಟು ನೀಟಾಗಿ ಕೇಳಿ ತಿಳ್ಕೊಳ್ಳಿ. ಸೊ ಅದರಿಂದ ತಮ್ಮ ಭಯನೂ ಕಡಿಮೆ ಆಗುತ್ತೆ. ಅಂಡ್ ಎಲ್ಲೂ ಕೇಳಿಲ್ಲ ಅಂತಂದ್ರೆ ದಯವಿಟ್ಟು ನಮ್ಮ ವಿಡಿಯೋ ನೋಡಿ. ಅಂಡ್ ಯಾರಿಗೆ ಅವಶ್ಯಕತೆ ಇದೆ ಈ ರೀತಿ ಯಾವ ಯಾವ ರೀತಿ ಭಯ, ಯಾರು ಭಯದಲ್ಲಿದ್ದಾರೆ ಅಂತವ್ರಿಗೆ ಈ ವಿಡಿಯೋನ ಶೇರ್ ಕೂಡ ಮಾಡಿ, ತಮ್ಮ ಪರಿವಾರದಲ್ಲಿ ಹಂಚಿ ಈ ವಿಡಿಯೋನ.
ತಿಳಿಸಿ ಅವರಿಗೆ.
ಸೊ ಎಷ್ಟು ಜ ಎಷ್ಟು ಸಾಧ್ಯನೋ ಅಷ್ಟು ಜಾಸ್ತಿ ಜನರಿಗೆ ಶೇರ್ ಮಾಡಿ
ಒಂದು ಒಂದು ವರ್ಡ್ ಹಿಂದಿದಲ್ಲೂ ಹೇಳಿ, ಯಾಕಂದ್ರೆ ಕೆಲವು ಮುಸಲ್ಮಾನರು ನಮ್ಮ ಕನ್ನಡನ ಅರ್ಥ ಮಾಡ್ಕೊಳ್ಳಿಲ್ಲ, ಮಾಡ್ಕೊಳ್ಳೋದು ಇಲ್ಲ ಅಂತ ತಿಳ್ಕೊಳ್ಳಿ.
ಸರ್.
ಎನ್ ಆರ್ ಸಿ ಬಗ್ಗೆ ಗಾಬರಿ ಪಡೋ ಅವಶ್ಯಕತೆ ಇಲ್ಲ ಅಂತ ಒಂದು ಹಿಂದಿದಲ್ಲಿ ಅವರಿಗೆ ಸಂದೇಶ ಹೇಳಿ.
यस भाई और बहनों, आप लोगों को कोई घबराने की कोई जरूरत नहीं है। एन आर सी बिल जो india में रहने वाली मुस्लिम लोग हैं उनको कोई नुकसान नहीं पहुंचाएगा, उससे कोई लॉस नहीं होगा आप लोगों को, आपको देश छोड़ के जाना नहीं पड़ेगा। सो आप निश्चिंत रहिए एंड प्लीज अपने बच्चों को पढ़ाइए अच्छे से।
ये सुंदर भारत में बहुत सुंदर रहना है.
जी सर.
ಈ ಸುಂದರ ಸೊಗಸಾದ ಭಾರತದಲ್ಲಿ ಬಹಳ ಸೊಗಸಾಗಿ ಒಂದು ಕುಟುಂಬದಂತೆ ನಾವು ಎಲ್ಲರೂ ಬದುಕೋಣ, ಎಲ್ಲರೂ ಬಾಳೋಣ. ಒಳ್ಳೆ ಅಭಿಯಾನದಿಂದ ಭಾರತದ ಸಂಸ್ಕೃತಿ, ಭಾರತದ ಸಂವಿಧಾನಕ್ಕೆ ನಾವು ಗೌರವಿಸೋಣ. ಇದೇ ನಮ್ಮ ಇವತ್ತಿನ ಮಹತ್ವವಾದ ಸುದ್ದಿ. ಈ ನಮ್ಮ ನಂಬರ್ ಒನ್ ಚಾನಲ್ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಬಲಗಡೆ ಇರುವಂತ ಐಕಾನ್ ಅನ್ನು ಕ್ಲಿಕ್ ಮಾಡಿ.
Share ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಎಸ್,
ವೀಕ್ಷಕರೇ, ಈ ಚಾನಲ್ ನಿಮ್ಮದು. ನಮಸ್ಕಾರ.
ನಮಸ್ಕಾರ. Karnataka ರಾಜ್ಯದ ಹೆಮ್ಮೆಯ ನಾಯಕ, ಬಿಜೆಪಿಯಿಂದ ಆರನೇ ಬಾರಿ ದಾಖಲೆ ಬರೆದು ಗೆದ್ದು ಬಂದಂತಹ ಧೀಮಂತ ನಾಯಕ, ನಮ್ಮೆಲ್ಲರ ಅಚ್ಚುಮೆಚ್ಚಿನ ಅಭಿವೃದ್ಧಿ ಹರಿಕಾರ ಶ್ರೀ ರಮೇಶ್ ಜಾರಕಿಹೊಳಿ ಅವರಿಗೆ ಆತ್ಮೀಯ ಅಭಿನಂದನೆಗಳು. ಶುಭ ಕೋರುವವರು ಶ್ರೀಕಾಂತ್ ವಿ ಮಹಾಜನ್, ಸಾಮಾಜಿಕ ಕಾರ್ಯಕರ್ತರು, ನಿರ್ದೇಶಕರು, ಶ್ರೀ ಶಿವ ಚಿದಂಬರೇಶ್ವರ ವಿವಿಧ ಉದ್ದೇಶಗಳ ಸೌಹಾರ್ದ ಸಹಕಾರಿ ನಿಗಮ, ಮಲ್ಲಾಪುರ್ ಪಿಜಿ.